ಆ ಕಾಲದಲ್ಲಿ ಋಷಿ ಮುನಿ ಆಗ್ಬಿಟ್ಟಿದ್ರೆ ಅರಳಿ ಮರ ಮಾತ್ರ ಹೇಳ್ತಿರ್ಲಿಲ್ಲ ನಾನು,
ಮರಗಳನ್ನ ಎಲ್ಲ ಮರಗಳು
ಕಳೆನೂ ಕೀಳ್ಬೇಡಿ ಅಂತಾನೆ ಹೇಳ್ತಿದ್ದಿದ್ದು. ಕರೆಕ್ಟ್?
ಪರಿಸರ ಪ್ರೇಮಿ ಆಗಕ್ಕೆ ಏನ್ ಪ್ರೇರಣೆ ಸರ್?
ಇಲ್ಲ ಸರ್, ಆ ಡೈಲಾಗ್ ಇನ್ನ ಜ್ಞಾಪಕಕ್ಕಿದೆ ನನ್ಗೆ. The world is not rotating for you, world is not revolving for you.
yeah ಯಾ ಒಂದು ಮನೆ ಮುಂದೆ ಯಾವ ಗಿಡ ಮರ ಇದ್ರೆ ಒಳ್ಳೇದು?
ಒಳ್ಳೇದು. ಭೂಮಿಗೆ ಜ್ವರ, ಟೆಂಪರೇಚರ್ ಜಾಸ್ತಿ ಆಗ್ತಿದೆ.
ಜ್ವರ, ಕರೆಕ್ಟ್, ಅದು ಕರೆಕ್ಟ್.
ಮನುಷ್ಯನೇ ಭೂಮಿ, ಭೂಮಿನೇ ಮನುಷ್ಯ.
ಹೌದು,
ಒಂದು ಕೆಮಿಕಲ್ ಇಂಜಿನಿಯರ್ ಆಗಿ ಎಲ್ಲ ಬುಕ್ಕಲ್ಲಿ ಓದಿರೋದೇ ಮಾಡ್ಬೇಕು ಅವ್ರು. ಅವ್ರೇನು ಜ್ಞಾನ. ಈ ಹಸುವು ಆರೋಗ್ಯ ಎರಡೂ ತುಂಬಾ ಇಂಪಾರ್ಟೆಂಟ್.
ಹೌದು.
ಹಸುಗೆ ಬೆಂಕಿ ಹಚ್ಚಿದ್ದಾರೆ, ಅದು 2 ದಿನಕ್ಕೆ ಎಂಟೈರ್ ಭೂಮಿನ ಕವರ್ ಮಾಡೋ ಅಂತ ಕೆಪಾಸಿಟಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಮಾತುಕತೆ ಚಾನೆಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಬ್ಬ ವಿಶೇಷ ವ್ಯಕ್ತಿನ ನಾನು ನಿಮ್ಗೆ ಪರಿಚಯ ಮಾಡಕ್ಕೆ ಹೊರಟಿದ್ದೀನಿ. ಅವರೇ ನಮ್ಮ ವೇಣು. ವೇಣು ಅವರು ಅನೇಕ ಉದ್ಯಾನವನಗಳನ್ನ ದತ್ತು ತಗೊಂಡು ಅಲ್ಲಿ ಸಸಿಗಳನ್ನ ನಡ್ತಾ ತನ್ನ ಮಕ್ಕಳ ತರ ಅವರು ನೋಡ್ಕೊಂತಾ ಇದ್ದಾರೆ. ಸೊ ಬನ್ನಿ, ಇವತ್ತು ನಮ್ಮ ವೇಣು ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ವೇಣು ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ವೇಣು ಅಂತ ಸರ್. ನಾನು ಇದೇ ಕುಣಿಗಲಲ್ಲಿ ಹುಟ್ಟಿದ್ದು. ನಾನು 1ರಿಂದ 10ನೇ ತರಗತಿ ತನಕ ಇಲ್ಲೇ ಕುಣಿಗಲಲ್ಲೇ ಓದಿದ್ದು.
ಓಕೆ,
ಫಸ್ಟ್ ಇಯರ್ ಮತ್ತೆ ಸೆಕೆಂಡ್ ಇಯರ್ PUC ತುಮಕೂರಲ್ಲಿ ಓದಿದ್ದು.
very fine,
ನಂತರ ನಾನು ಕೆಮಿಕಲ್ ಇಂಜಿನಿಯರ್ ಆದೆ.
fine,
ತುಮಕೂರಲ್ಲೇ SIT ಕಾಲೇಜಲ್ಲಿ ಕೆಮಿಕಲ್ ಇಂಜಿನಿಯರ್ ಕಂಪ್ಲೀಟ್ ಮಾಡಿದೆ.
ಓಕೆ,
ಅದಾದ್ಮೇಲೆ ನಾನು ಮಂಗ್ಳೂರ್ಗೆ ಹೋದೆ. ಅಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಅಲ್ಲಿ MCF ಅಂತ ಒಂದು ಕಂಪ್ನಿ ಇತ್ತು, ಅದು fertiliser industry company.
fine, okay okay
ಅಲ್ಲೂ ಒಂದು 3 ವರ್ಷ ವರ್ಕ್ ಮಾಡಿದೆ.
ಓಕೆ
ನಂತರ ನಾನು ಈ ನೆಲಮಂಗ್ಲದಲ್ಲಿ ಸರ್ಟೋರಿಯಸ್ ಅಂತ ಒಂದು ಕಂಪ್ನಿ ಇದೆ, ಅದು bio medical field.
okay, biomedical fields, okay
ಆ ಫೀಲ್ಡಲ್ಲಿ ಅಲ್ಲೂ ಒಂದು 3 ವರ್ಷ ವರ್ಕ್ ಮಾಡಿ ಈಗ ದೇವನಹಳ್ಳಿ ಹತ್ರ ಬಯೋಜಿನ್ ಅಂತ ಒಂದು ಕಂಪ್ನಿ ಇದೆ ಸರ್.
okay, ಫೈನ್, ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಆ ಕಂಪ್ನಿಲಿ ನಾನು ವರ್ಕ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಒಂದು 15 to 20 years experience ಈ ಫೀಲ್ಡಲ್ಲಿ ಇದೆ ಸರ್ ನನಗೆ, ಬಯೋಮೆಡಿಕಲ್ ಫೀಲ್ಡ್ಸ್ ಅಲ್ಲಿ.
ಫೈನ್. ನಿಮ್ಮ ಒಂದು ಬಯೋಮೆಡಿಕಲ್ ಫೀಲ್ಡ್ಗೂ ಇದಕ್ಕೂ ಏನಾದ್ರು ಲಿಂಕ್ ಇದೆಯಾ?
ಅಂದ್ರೆ ತುಂಬಾ ಲಿಂಕ್ ಇದೆ ಸರ್, ಅದು ತುಂಬಾ ಲಿಂಕ್ ಇದೆ ಸರ್.
ಹೌದಾ? ಹಾ,
ಈಗ ನಾವು ಈ ಬಯೋಥೆರಪಿಟಿಕಲ್ ಪ್ರಾಡಕ್ಟ್ಸ್ ಅಂತ ಕರೀತಾರೆ.
ಓಕೆ,
ಅದೇನು ಅಂತ ಅಂದ್ರೆ ಈ ವ್ಯಾಕ್ಸಿನ್ಸ್ ಆಗಿರ್ಬೋದು, calf syrups ಆಗಿರ್ಬೋದು, Covid ಇದರಲ್ಲಿ ಹೆಂಗೆ ಬಿಹೇವ್ ಮಾಡ್ತದೆ ಒಂದು ವೈರಸ್, ಅದೇ ರೀತಿ ಅದ್ರದ್ದು ಏನ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ ಅದೆಲ್ಲ ನಾವು ಸ್ಟಡಿ ಮಾಡ್ತೀವಿ.
vaccines, okay okay, just like Covid ಇದು ಬರುತ್ತಲ್ಲ. ಹ್ಮ್ ಹ್ಮ್ ಓಕೆ ಓಕೆ, ಫೈನ್, ಹಾಂ,
ಈ ಬಯೋಜಿನಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ತರ ಎಲ್ಲ ಬಯೋಥೆರಪಿಟಿಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕಂಪ್ನಿಗೆ ಸಹಾಯ ಮಾಡುತ್ತೆ.
okay okay,
ನಾವು ಅದಕ್ಕೆ consultant.
very fine, very fine.
ಈ ಕೋವಿಡ್ ಟೈಮಲ್ಲಿ ನೀವು ಕೇಳಿರ್ತೀರಾ, ಸೀರಮ್ ಅಂತ ಒಂದು ಕಂಪ್ನಿ ಇದೆ, ರಿಲಯನ್ಸ್ ಅಂತ ಒಂದು ಕಂಪ್ನಿ ಇದೆ.
Serum, ಹೌದು ಹೌದು, ರಿಲಯನ್ಸ್ ಅಂತ ಕಂಪ್ನಿ ಇದೆ, ಕರೆಕ್ಟ್.
ಈ ತರ ಒಂದು ಕಂಪ್ನಿಗಳು ಈ vaccines, antibodies for cancers, ಈ ಕಾಫ್ ಸಿರಪ್ಸ್ಗಳು, ಸ್ವಲ್ಪ ಈ ಮೆಡಿಸಿನಲ್ ಇರೋಂಥ ಕೆಲವು ಪ್ರಾಡಕ್ಟ್ಸ್ಗಳನ್ನೆಲ್ಲ ತಯಾರು ಮಾಡೋಂಥ ಕಂಪ್ನಿಗಳಿಗೆ ನಾವೇನ್ ಮಾಡ್ತೀವಿ, ಡಿಸೈನ್ ಮಾಡ್ಕೊಡ್ತೀವಿ.
Antibiotics, okay fine. Products,
ಸಪೋಸ್ ಅದೇನಾದ್ರು ಲೀಕೇಜ್ ಇಶ್ಯೂ ಆಯ್ತು Entire ಸಿಸ್ಟಮ್ಗೆ ಇಲ್ಲ ಎಂಟೈರ್ ಪ್ರಪಂಚಕ್ಕೆ ಏನಾದ್ರು ಒಂದು ಇಶ್ಯೂ ಆಗ್ತಿರುತ್ತೆ.
okay. Shock,
leakage ಆದಾಗ ಎಲ್ಲ ಜೀವಿಗಳಿಗೂ ಅದು ಇನ್ಫೆಕ್ಷನ್ ಆಗ್ಬಿಡುತ್ತೆ. ಉದಾಹರಣೆಗೆ ಈ rabies Suppose leakage ಆದ್ರೆ ಏನೇನು ಎಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ, ಎಲ್ಲ ಲಿವಿಂಗ್ ಕ್ರೀಚರ್ಸ್ಗಳಿಗೂ ಇಶ್ಯೂ ಅದು.
rabies, okay okay. ಎಲ್ಲ ಡ್ಯಾಮೇಜ್.
ಹಾಗಾಗಿ ಅದಾದಾಗ ನಾವು ರಿಯಾಕ್ಟ್ ಮಾಡ್ತೀವಿ, ಇದನ್ನ ಹೇಗೆ ನಾವು ತಡೆಗಟ್ಬೋದು, how to protect, how to react. First action ನಾವೇ ತಗೊಳ್ಳೋದು.
ಓ,
ತಗೊಂಡು ಅದನ್ನ ಪೂರ್ತಿ ಅದನ್ನ ಇಮ್ಮೊಬಲೈಸ್ ಮಾಡಿ ಅದನ್ನ ಉಳಿಸುವಂತ ಒಂದು ಕೆಲಸ ನಾವು ಮಾಡ್ಕೊಂಡು ಕೊಡ್ತೀವಿ ಸರ್.
ಅಂದ್ರೆ ಇವಾಗ ನಿನ್ನೆ ಮೊನ್ನೆ ನಾನು ಪೇಪರ್ ಅಲ್ಲಿ, ಇವತ್ತಿನ ಮಾಧ್ಯಮದ ಎಲ್ಲ ಕಡೆನೂ ಪೇಪರ್ ಅಲ್ಲಿ ಬರ್ತಾ ಇದೆ, ಅದೇ ಕಾಫ್ ಸಿರಪ್ ಇದಾಗ್ಬಿಟ್ಟು ಒಂದು ಇಶ್ಯೂಸ್ ಆಗಿದೆ ಅದು.
ಕಾಫ್ ಸಿರಪ್ಸ್, ಹಾ ಕರೆಕ್ಟ್ ಸರ್. ಸರ್ ಕರೆಕ್ಟ್ ಸರ್, ಅದರಲ್ಲಿ ಒಂದು ಕೆಮಿಕಲ್ ಇರುತ್ತೆ, ಅದು ಡೈಮೀಥೈಲ್ ಅಮೈನ್ಸ್, ಈ ತರ ಸ್ವಲ್ಪ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಆಗಿರುತ್ತೆ.
Okay okay
ಅದು ಓವರ್ ಡೋಸೇಜ್ ಡೆಫಿನೆಟ್ ಆಗಿ ಆಗುತ್ತೆ ಈ ಚೈಲ್ಡ್ಸ್ಗೆ, particularly below 2 years ಇರೋರಿಗೆ ಪಕ್ಕ ಅದಾಗ್ಲೇಬೇಕು ಸರ್.
okay. Below 2 years.
ಒಂದು ಕಿಡ್ನಿ ಒಂದು ಆರ್ಗನ್ ಫೇಲ್ಯೂರ್ ಆಗ್ಲಿ, ಕಿಡ್ನಿ ಡ್ಯಾಮೇಜ್ ಆಗ್ಲಿ, ಏನಾದ್ರೂ ಒಂದು ಆಗ್ತಾನೆ ಇರುತ್ತೆ.
Oh, you right.
ಅದೆಲ್ಲ ಯೂಸ್ ಮಾಡಬಾರ್ದು ಮಕ್ಳುಗಳಿಗೆ. ಇವರು ಅದೇನು ಅಂತ ಅಂದ್ರೆ ಈ ಪೋಷಕರಿಗೆ ಅದೇನೋ ಅರಿವಿರಲ್ಲ, ಏನೋ ಯಾರೋ ಒಬ್ರು ಹೇಳಿರ್ತಾರೆ ಇದಾದ ಈ ತರ ಕೆಮ್ಮು ಬಂದಾಗ ಇದನ್ನ ಕೊಡಿ ಹಂಗೆ ಹಂಗೆ ಅಂತ.
So ಅರ್ಬಿರಲ್ಲ, ಸುಮ್ಮನೆ ಕೊಡಿಸ್ಬಿಡ್ತಾರೆ.
ಆ ಥರ ಎಲ್ಲ ಏನೋ ನ್ಯಾಚುರಲ್ ಆಗೇ ಕ್ಯೂರ್ ಆಗುತ್ತೆ, ಅದೇನು ಇಶ್ಯೂ ಆಗಲ್ಲ. ತುಂಬಾ ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ ಇದ್ದಾಗ ಮಗು ಮಾತ್ರ ನಾವೇನಿದ್ರು ಹಾಸ್ಪಿಟ್ಲಿಗೆ ತಗೊಂಡ್ ಹೋಗ್ಬೇಕು. ಅದ್ರ ಪಾಡ್ಗೆ ಅದ್ ಆಟ ಆಡ್ಕೊಂಡು ಕೆಮ್ಕೊಂಡು ಅವೆಲ್ಲ ಇದ್ರೆ ಅವೇನು ತಲೆನೋವಿಲ್ಲ, ಅದು ಆರಾಮಾಗಿ ನ್ಯಾಚುರಲ್ ಆಗಿ ಕ್ಯೂರ್ ಆಗಂತ ಒಂದು ಕೆಲ್ಸಕ್ಕೆ ಇವ್ರೇನ್ ಮಾಡ್ತಾರೆ, ಓವರ್ ಡೋಸೇಜ್ ಕೊಟ್ಟು ಮಗುನ ಸಾಯ್ಸಾಕ್ತಿರ್ತಾರೆ.
So without medication, doctor prescriptions ಇಲ್ಲದೆ ಏನೂ ಮಾಡಬಾರ್ದು.
without medication ಮಾಡ್ಬಾರ್ದು ಸರ್, ಮಾಡ್ಬಾರ್ದು.
You are absolutely right. So back to our topic. So ನಿಮ್ಗೆ ಪರಿಸರ ಪ್ರೇಮಿ ಅಂತ ನಾನು ಇವತ್ತು ನಿಮ್ಗೆ ಕರೆಯಕ್ಕೆ ನಮ್ಗೆ ಭಾರಿ ಖುಷಿ ಆಗುತ್ತೆ.
ಅಯ್ಯೋ ಕರೆಕ್ಟ್.
ನೀವು ಪರಿಸರ ಪ್ರೇಮಿ ಆಗಕ್ಕೆ ಏನ್ ಪ್ರೇರಣೆ ಸರ್?
ಇಲ್ಲ ಸರ್, ಪ್ರೇರಣೆ ಅಂತೇನಿಲ್ಲ ಸರ್. ಇದು ಇದ್ರಲ್ಲಿ ಎಷ್ಟೋ ಜನ ಅದೇನೋ ಪರಿಸರ ಪ್ರೇಮಿ ಅಂತ ಹೇಳಿ ಹೇಳಿ ನನ್ಗಂತೂ ತಲೆ ತಿಂತಿದ್ದಾರೆ.
ಓಕೆ,
ಆಕ್ಚುಲಿ ಪರಿಸರ ಪ್ರೇಮಿ ಅವ್ರ ಈ ತರ ವರ್ಡಿಂಗ್ಸ್ ನನ್ಗೆ ಹೇಳ್ದಾಗೆಲ್ಲ ನನ್ ಜ್ಞಾಪಕಕ್ಕೆ ಬರೋದೇ ಒಂದು ಹುಡುಗಿ ಸರ್.
ಹೌದೇನಾ? ಓಕೆ ಓಕೆ.
ಏನು ಅಂತ ಅಂದ್ರೆ ಯಾವಾಗ್ಲೂ ಒಂದ್ಸರಿ ಅದ್ ಹೇಳಿತ್ತು, ಆ ಹುಡುಗಿ ಹೇಳಿತ್ತು ನನ್ಗೆ, "The world is not revolving for you" ಅಂತ.
ವೆರಿ ಗುಡ್. ಅದು ಇನ್ನೊಂದ್ಸತಿ ಹೇಳಿ ಸರ್, ತುಂಬಾ ಚೆನ್ನಾಗಿದೆ ಅದು.
ಅದೊಂದು ಡೈಲಾಗು, ಆ ಡೈಲಾಗ್ ಇನ್ನ ಜ್ಞಾಪಕಕ್ಕಿದೆ ನನ್ಗೆ. "The world is not rotating for you, world is not revolving for you."
Yeah yeah, it's very nice.
ಈ ತರ ಏನೇನೋ Dialogue ಅದೆಲ್ಲ ಹೇಳಿ ಬಿಟ್ಟೋಗಿದಂತ ಒಂದು ಸನ್ನಿವೇಶ. ತುಂಬಾ ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ ಇದ್ದೆ ನಾನು ಅವಾಗ. ಆ ಟೈಮಲ್ಲಿ ನನ್ನನ್ನ ಇಲ್ಲ, "I am revolving for you" ಅಂತ ಹೇಳಿದ್ದೆ ಪರಿಸರ ಸರ್.
Correct.
ನಾನು ಆ ಸಿಚುಯೇಷನ್ ಅಲ್ಲಿ ಇದ್ದಾಗ ಹೆಂಗ್ ಓವರ್ಕಮ್ ಮಾಡ್ಕೊಂಡಿದ್ದೀನಿ ಅಂದ್ರೆ, ಪರಿಸರ ನನ್ಗೆ ಹೇಳಿದ್ದು, "I am revolving for you", ನಾನ್ ನಿನ್ನನ್ನ ತುಂಬಾ ಪ್ರೀತಿಸ್ತಿದ್ದೀನಿ ಅಂತ. ಆಕ್ಚುಲಿ ಪ್ರತಿಯೊಬ್ರಿಗೂ ನಾನು ಹೇಳ್ತಿದ್ದೀನಿ, ನಾನು ಪರಿಸರ ಪ್ರೇಮಿ ಅಲ್ಲ, ಪರಿಸರನೇ ನನ್ನ ಇಷ್ಟಪಡ್ತಿರೋದು ಅಂತ ಹೇಳ್ತಾ ಇದ್ದೀನಿ.
ಗುಡ್.
ಆಮೇಲೆ ಇದು it's A cosmic ಲಾ. ಇದು ಪರಿಸರ ನಿಮ್ಮನ್ನ ಇಷ್ಟಪಡ್ತಿದ್ರೆ ನೀವು ಬದುಕಿರ್ತೀರಾ.
ಖಂಡಿತ.
ಪರಿಸರ ನಿಮ್ಮನ್ನ ಇಷ್ಟಪಡ್ಲಿಲ್ಲ ಅಂದ್ರೆ ಅದು ಸಾಯ್ಸಾಕುತ್ತೆ.
ಕರೆಕ್ಟ್.
ಓಕೆ, ಇದನ್ನ ಅರ್ಥ ಮಾಡ್ಕೊಂಡ್ರೆ ಇದು ಯಾವ್ದು ಪರಿಸರ ಪ್ರೇಮಿ, ಈ ಪ್ರೇಮಿ ಇವೆಲ್ಲ ಭೂಮಿ ಮೇಲೆ ಆಕ್ಚುಲಿ ಏನು ಇಲ್ಲ ಸರ್, ಇದು ಏನು ಇಲ್ಲ.
ಏನು ಇಲ್ಲ ಇದು. Correct correct correct
ಪರಿಸರ ನಮ್ಮನ್ನ ಎಲ್ಲಾರ್ನು ತುಂಬಾ ಇಷ್ಟಪಟ್ಟು, ನನ್ನೇ ಅಷ್ಟೇ ಅಲ್ಲ, ಎಲ್ಲಾರ್ನು ತುಂಬಾ ಇಷ್ಟಪಡುತ್ತೆ. ಓಕೆ, ಈಗ ಈ ಪರ್ಟಿಕ್ಯುಲರ್ ಆಗಿ ಇಷ್ಟೊಂದು ಸೆನ್ಸಿಟಿವ್ ಆಗಿ ಪರಿಸರದ ಮೇಲೆ ಯಾಕೆ ವರ್ಕ್ ಮಾಡ್ತಿದ್ದೀನಿ ಅಂತ ಅಂದ್ರೆ, ಈಗ ಈ ಪರಿಸರ ಪ್ರೇಮಿಗಳಿಗೆ ಏನ್ ವರ್ಕ್ ಮಾಡ್ತಾರೆ? ಯಾವ್ದೋ ಒಂದು ಆಕ್ಸಿಜನ್ ಕೊಡುತ್ತೆ, soil erosion ಕಮ್ಮಿ ಮಾಡುತ್ತೆ, ಭೂಮಿಗೆ ಒಳ್ಳೇದ್ ಇದೆಲ್ಲ ನನ್ನ ಹತ್ರ ಏನು ಇಲ್ಲ ಸರ್.
correct correct. Okay,
ನಂದು ಇದೇನು ಇಲ್ಲ, zero. ಇದನ್ನ Different, ನಂದೇ ಡಿಫ್ರೆಂಟ್ ಸರ್.
it's a new concept. ಹಾ
ಅದೇನೋ ನಮ್ಮ ಪರಿಸರನೇ ನಾನು ಉದ್ಭವ ಮಾಡ್ಕೊಂಡಾಯ್ತೋ ಅದು ಗೊತ್ತಿಲ್ಲ ನನ್ಗೆ, ಅದು ಡಿಫ್ರೆನ್ಸೇ ಅನ್ನಿಸ್ಬಿಡ್ತು. ಏನು ಅಂತ ಅಂದ್ರೆ, ನಾನು ಇದುವರೆಗಾಗಿ ಪ್ಲಾಂಟೇಶನ್ ಆಕ್ಸಿಜನ್ ಕೊಡುತ್ತೆ, ಸಾಯಿಲ್ ಎರೋಷನ್, ಇದ್ರ ಬಗ್ಗೆ ನಾನು ಏನು ಥಿಂಕ್ ಮಾಡ್ದಲ್ಲ ಪ್ಲಾಂಟೇಶನ್ ಮಾಡಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳ್ತೀನಿ ನೋಡಿ, ಪರಿಸರ ನನ್ನ ಇಷ್ಟಪಡ್ತಿದೆ. ಪರಿಸರ ನನ್ನ ಇಷ್ಟಪಡ್ತಿರೋದಕ್ಕೆ ನಾನು ಪರಿಸರಕ್ಕೆ ಮೋಸ ಮಾಡಕ್ ಹೋಗಲ್ಲ.
ಕರೆಕ್ಟ್.
ನನ್ಗೇನೋ ಮೋಸ ಆಗಿರ್ಬೋದು, ಬಟ್ ಪರಿಸರ ನನ್ನ ಇಷ್ಟಪಡ್ತಿರೋದ್ರಿಂದ ನಾನ್ ಮೋಸ ಮಾಡ್ಬಾರ್ದು, ಅದಕ್ಕೆ ಅನ್ಯಾಯ ಆಗ್ಬಾರ್ದು. ಆದ್ರೆ ಎಷ್ಟು ಅನ್ಯಾಯ ಆಗ್ತಿದೆ ನೋಡಿ, ನಾನು ನಿಮ್ಗೆ ಕ್ರಿಟಿಕಲ್ ಆಗಿ ಹೇಳ್ತೀನಿ.
ಹೇಳಿ ಸರ್.
ಪರಿಸರ ಎಷ್ಟು ಯಾವ ಮಟ್ಟಕ್ಕೆ ಕೆಳಮಟ್ಟಕ್ಕೆ ನಮ್ಮ ಜನಗಳು ಉಪಯೋಗಿಸ್ಕೊಂತಿದ್ದಾರೆ ಅಂತಂದ್ರೆ, ಈಗ ಹಸು ಹಾಲು ಕೊಡುತ್ತೆ, ಅದ್ರ ಕೆತ್ತಲನ್ನ ಕುಯ್ದಾಕಿದ್ದಾರೆ
ಹೌದು, ಇದೆ ಸರ್. ಹೌದು, ಎಷ್ಟು ನಾವು ನಿದರ್ಶನಗಳ ಮಾಧ್ಯಮಗಳಲ್ಲೆಲ್ಲ ಕೇಳ್ತಾ ಇದೀವಿ.
ಅಲ್ವಾ? ಕೆತ್ಲು ಕುಯ್ದ ಮೇಲೆ ನನ್ಗದು ಅದು ತಡ್ಕೊಳಕ್ ಆಗಲ್ಲ ಬಿಡಿ. ಕೆತ್ಲು ಕುಯ್ದಾಕಿದ್ರೆ, ಯಾವ್ದೋ ನೆನ್ನೆ ನೋಡಿದೆ ಪೇಪರ್ ಅಲ್ಲಿ, ಹಸುಗೆ ಬೆಂಕಿ ಹಚ್ಚಿದ್ದಾರೆ, ಆಯ್ತಾ? Not only that thing, ಈಗ ಯಾವುದೇ ಒಂದು ಬರ್ಡ್ಸ್ ತಗೊಳ್ಳಿ, ಅನಿಮಲ್ಸ್ ತಗೊಳ್ಳಿ, ಪ್ರತಿಯೊಂದು ಅದೇ ಆದ ಒಂದು ಥಿಂಕಿಂಗ್ ಇರುತ್ತೆ, ಅದಕ್ಕೆ ಆದ ಒಂದು ಎಮೋಷನ್ ಇರುತ್ತೆ.
ಹೌದು
ಈಗೆಲ್ಲ ಒಂದ್ ಕಡೆ ನೋಡಿ, ಒಂದು ಕೋತಿ ಹಣ್ಣು ತಿಂತು ಅನ್ಬಿಟ್ಟು ಅದಕ್ಕೆಲ್ಲ ವಿಷ ಹಾಕ್ಬಿಟ್ಟು ಸಾಯಿಸಿದ್ದಾರೆ.
ಹೌದು, ಕರ್ನಾಟಕದಲ್ಲಿ ಬೇರೆ ಎಲ್ಲೂ ನಾವು ದೂರ ಹೋಗ್ಬೇಕಾಗಿಲ್ಲ.
ಇದಾಗಿದ್ದೆಲ್ಲ ನಮ್ ಕರ್ನಾಟಕದಲ್ಲೇ. ಎಲ್ಲಿ ಏನ್ ಜಾಸ್ತಿ ದೂರ ಹೋಗಕ್ಕೂ ಆಗ್ತಿಲ್ಲ ನಾನು, ಬೇರೆ ಕಡೆ ಇನ್ನ ಏನೇನ್ ಆಗ್ತಿದೆ ನನ್ಗೂ ಗೊತ್ತಾಗ್ತಿಲ್ಲ. ಬಟ್ ನೋಡಿ, ಈಗ ಒಂದು ಹದ್ದು ಮೀನುಗಳು ತಿಂತು ಅಂತ ವಿಷ ಹಾಕ್ಬಿಟ್ಟು ಸಾಯಿಸಿದ್ದಾರೆ.
ಹದ್ದು
ಈ ತರ ಎಲ್ಲ ಎಷ್ಟೋ ಇಶ್ಯೂಗಳನ್ನ ನಾನು ನೋಡಿದೀನಿ. ಎಷ್ಟೋ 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 ಜೀವಿಗಳನ್ನೆಲ್ಲ ವಿಷ ಹಾಕ್ಬಿಟ್ಟು ಸಾಯಿಸಿದ್ದಾರೆ.
ನಾನೊಂದು ಯಾವ್ದೋ ಒಂದು ತೋಟದಲ್ಲಿ ಪೈಪ್ ಅಲ್ಲಿ ನೀರ್ ಬಿಡ್ತಾ ಇದ್ರು.
ಹ್ಮ್ ಹ್ಮ್
ಆತ ನವಿಲ್ಗಳು ಬಂದು ಕುಕ್ಕಿ ಕುಕ್ಕಿ ಆ ಪೈಪ್ ನ ತೂತ ಮಾಡಿ ನೀರ್ ಕುಡಿತಿತ್ತಂತೆ.
ಹ್ಮ್
ಆ ಮನುಷ್ಯ ಏನ್ ಮಾಡದಂತೆ, ಆ ಪೈಪ್ ಅಲ್ಲಿ ನೀರಿಗೆನೆ ವಿಷ ಹಾಕ್ಬಿಟ್ಟು ಇದ್ ಮಾಡ್ಬಿಟ್ಟಂತೆ.
ಹ್ಮ್ ಸರ್, ಅದ್ ನನಗೆ ಹೇಳ್ಬೇಡಿ ಸರ್.
ಎಷ್ಟೋ
ಅದ್ ಹೇಳಿದ್ರೆ ನನ್ಗೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಅದು.
ನವಿಲುಗಳು ಸತ್ತೋಯ್ತು ಸರ್.
ಯಾಕೆಂದ್ರೆ ನಾನು ಆಲ್ಮೋಸ್ಟ್ ಪರಿಸರಕ್ಕೆ ಫುಲ್ ಇನ್ವಾಲ್ವ್ಮೆಂಟ್ ಇದ್ದೀನಿ.
ನನಗೆ ಅದು ಕೇಳಿ ತುಂಬಾ ಬೇಜಾರಾಗೋಯ್ತು ಅದು.
ಅದು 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 ಆ ತರದ್ದು ಇನ್ಸಿಡೆಂಟ್ ಎಷ್ಟೊಂದು ಆಗ್ತಿದಾವೆ.
ಹೌದು,
ಅದು ನಮ್ಗೆ ಅದು ಇಷ್ಟನೇ ಆಗಲ್ಲ ಸರ್ ಅದು. ಈಗ ನಮ್ಗೆ ಈಗ ಮನುಷ್ಯ ಹೊಟ್ಟೆ ಹಸಿತದೆ, ಅವನು ಏನೋ ಒಂದು ಊಟ ಮಾಡ್ತಾನೆ.
ನಿಜಲೂ. ಹೌದು ಹೌದು
ಊಟ ಮಾಡಾದ್ಮೇಲೆ ಇನ್ನೆಲ್ಲ ಹಾಳು ಮಾಡಾಕಿದ್ದಾನೆ, ಆಯ್ತಾ?
ಹೌದು ಹೌದು ಸರ್.
ಹಸ್ವಾಗತಕ ಒಂದ್ ಚಿಂತೆ, ಹಸ್ವಾದ್ಮೇಲೆ ಸಾವಿರಾರು ಚಿಂತೆ ಅವನಿಗೆ.
ಸಾವಿರಾರು ಚಿಂತೆ.
ಏನೇನೋ ಮಾಡಿ ಎಲ್ಲ ಎಂಟೈರ್ ಪ್ರಕೃತಿನ ನಾಶ ಮಾಡ್ಬಿಟ್ಟಿದ್ದಾನೆ.
ಹೌದು.
ಪಾಪ ಪ್ರಾಣಿ ಪಕ್ಷಿಗಳು ಅವ್ ಏನ್ ಕೇಳ್ತವೆ? ಏನ್ ಅಮ್ಮಮ್ಮ ಅಂದ್ರೆ ಊಟ, ಅದ್ ಬಿಟ್ರೆ ಬೇರೆ ಏನು ಕೇಳಲ್ಲ ಅವು.
ಏನ್ ಕೇಳುತ್ತೆ ಸರ್?
ಊಟ ಮಾಡಾದ್ಮೇಲೆ ಹೋಗಿ ಮನೆ ಕಾಣ್ತವೆ ಅಷ್ಟೇ.
ಅದೇ ನಾನು ಇವತ್ತು ಬೆಳಗ್ಗೆ ಒಬ್ರ ಹತ್ರ ಮಾತಾಡ್ತಾ ಇದ್ದೆ.
ಹಾ
ಪ್ರಾಣಿಗಿರೋದು ಮೂರೇ ಚಿಂತೆ.
ಹಾ
ಒಂದು ತಮ್ಮ ಆತ್ಮರಕ್ಷಣೆ, ಇನ್ನೊಂದು ಗೂಡು, ಇನ್ನೊಂದು ಊಟ.
ಕರೆಕ್ಟ್.
ಇಷ್ಟು ಬಿಟ್ಟು ಬಿಟ್ರೆ ಇನ್ಯಾವ್ದು ಚಿಂತೆ ಇಲ್ಲ ಅವಕ್ಕೆ.
ಅಷ್ಟೇ ಅಷ್ಟೇ ಅಷ್ಟೇ, ಏನು ಇಲ್ಲ, ಏನು ಅವಕ್ಕೆ
ಅದೇ ಮನುಷ್ಯನಿಗೆ EMI ಕಟ್ಟಬೇಕು, ಅಲ್ಲಿ ಸಾಲ ತೀರಿಸ್ಬೇಕು, ಅಲ್ಲಿ ಇದ್ ಮಾಡ್ಬೇಕು.
ಸರ್. ಅದು ಅವನ್ ಕರ್ಮ, ಅದು ಅವನ್ ಕರ್ಮ, ಅದು ಅವಂದು ಅದು ಬೇಕಿರ್ಲಿಲ್ಲ ಅವೆಲ್ಲ.
ಹೌದು, ಅದು ಕರ್ಮ, ಅದು ಅವ್ನ ಕರ್ಮ, ಅದು ಬೇಕಿರ್ಲಿಲ್ಲ. ಅದು ನಮ್ಮ ಒಂದು ನಾವು ನಾವು ಮಾಡ್ಕೊಂಡಿರೋ ಒಂದು ಕಟ್ಟಳೆಗಳಿವೆಲ್ಲ.
ಅದು ಕಟ್ಟಡ. Correct sir, correct. ಈಗ ನಮ್ಗೆ ಇಷ್ಟ ಪರಿಸರಕ್ಕೆ ನೋಡಿ, ಈಗ ಮರ ಹಣ್ಣು ಕೊಡುತ್ತೆ ಅಲ್ವಾ?
ಹೌದು ಹೌದು,
ಹಣ್ಣು ಕೊಡೋ ಮರನ, ನೆರಳು ಕೊಡೋ ಅಂತ ಮರನ ಕಡ್ದಾಕ್ತಾನೆ, ಆಯ್ತಾ?
ಕಡ್ದಾಕ್ತೀವಿ ಸರ್, because of ರೋಡ್ ಬೇಕು.
ರೋಡ್ ಇದು ಬೇಕು, ರೋಡ್ ಸರ್ ರಿಕ್ವೈರ್ಮೆಂಟ್ ಅದೆಲ್ಲ ಕೆಲವು ಕ್ಷುಲ್ಲಕ ಕಾರಣಕ್ಕೂ ಹೊಡೆದಾಕ್ತಿದ್ದಾನೆ, ಕೆಲವು ಅಸೂಯೆಯಿಂದ ಹೊಡಿತಿದ್ದಾರೆ.
ಇವಾಗ ನೋಡಿ, ಹೌದು ಹೌದು, ಹಸುವಿಂದ ಕಟ್ ಮಾಡ್ತಾ ಇದಾರೆ.
ಈಗ ನಮ್ ಜಮೀನ್ ಒಬ್ರು, ನಾವು ಈಗ ನೋಡಿ ಜಮೀನ್ ತಗೊಳಕ್ ಹೋದಾಗ ಒಂದ್ ಒಳ್ಳೆ ಮಾವಿನ ಮರ ಇತ್ತು.
ಹೌದು ಹೌದು,
ತುಂಬಾ 2 ವರ್ಷಕ್ಕೊಂದ್ಸರಿ ಮರ ಹಣ್ಣ್ ಬಿಡೋ ಅಂತದ್ದು.
ಓಕೆ.
ನಮ್ಗೆ ಜಮೀನ್ ಕೊಡ್ಬೇಕಾದ್ರೆ ಅವ್ರು ಕಡ್ದಾಕ್ಬಿಟ್ಕೊಟ್ರು.
ಇಷ್ಟು ಬೇಜಾರಾಗುತ್ತೆ.
ಜಸ್ಟ್ ಫಾರ್ ಅದು 30 lakhs 40 lakhs ಕೊಟ್ಟು ತಗೊಂಡಿದ್ ನಾವು. ಬಟ್ ಜಸ್ಟ್ ಫಾರ್ 10,000 ಕಡ್ದಾಕಿದ್ರು. ಅವ್ರು ಹೇಳಿದಿಷ್ಟೇ, ನೀವು ಹಣ್ಣು ತಿನ್ಬಿಡ್ತೀರಾ ಅಂತಾನೆ ನಾವು ಕಡ್ದಾಕ್ತಿದೀವಿ. ಇಷ್ಟು ದೊಡ್ಡ ಮರನ ಕಡ್ದಾಕ ಅದ ಸರ್. ಅದು ನೋಡಿ, ಈ ವಿಷಾಕ್ ಸಾಯಿಸಂತದ್ದು, ಕಡ್ದಾಕಂತದ್ದು, ಇವೆಲ್ಲ ಒಂದ್ ಕಡೆಗೆ, ಅದೆಲ್ಲ ಒಂದ್ ಅಧರ್ಮ ಅನ್ಕೊಳ್ಳಿ, ಅದೆಲ್ಲ ಒಂದ್ ಸೈಡ್ ಐತೆ ಅನ್ಕೊಳ್ಳಿ, ಅದೆಲ್ಲ ಒಂದ್ ಸೈಡ್ ಇದೆ.
ಅದನ್ನ ಇಟ್ಬಿಡೋಣ.
ಈ ಪರ್ಟಿಕ್ಯುಲರ್ಲಿ ಇದೊಂದು ಆಕ್ಷನ್ಗೆ ಏನಾದ್ರೂ ಒಂದು ರಿಯಾಕ್ಷನ್ ಇರ್ಲೇಬೇಕಲ್ಲ ನಮ್ ಕಡೆಯಿಂದ.
ಹೌದು ಸರ್, ಹೌದು ಸರ್,
ಆ ರಿಯಾಕ್ಷನ್ಗೋಸ್ಕರ ನಾನು ಸ್ವಲ್ಪ ಪ್ಲಾಂಟೇಶನ್ ಮಾಡ್ಕೊಂಡ್ ಕೊಡ್ತಾ ಇದೀನಿ ಅಷ್ಟೇ ಸರ್, ಇನ್ನೇನು ಇಲ್ಲ.
ಕರೆಕ್ಟ್.
ಈ ಅಧರ್ಮನೆ ಎಲ್ಲ ಒಂದ್ ಕಡೆಗೆ ಹಾಕಿ, ನಂದೇ ಒಂದ್ ಕಡೆಗೆ ಹಾಕಿ, ನಾನು ಹಣ್ಣು ಕೊಡ್ತದೆ ಹೂ ಕೊಡ್ತದೆ ಅಂತ ಆಗ್ತಿಲ್ಲ. ಯಾರೋ ಒಬ್ರು ಕೇಳಿದ್ರೆ ಬನ್ನಿ ಸರ್ ನನ್ಗೊಂದು ಪ್ಲಾಂಟೇಶನ್ ಮಾಡ್ಕೊಡಿ ಅಂತಂದ್ರೆ, ನೀವ್ ಏನ್ ಕೇಳ್ತೀರಾ ಅದ್ ಪ್ಲಾಂಟೇಶನ್ ಮಾಡ್ಕೊಟ್ಟಿದ್ದೀನಿ.
ಗುಡ್.
ನಾನೊಬ್ಬ ಸಾರ್ಥಿಯಾಗಿ ವರ್ಕ್ ಮಾಡ್ತಿದ್ದೀನಿ ಅಷ್ಟೇ. ಅವ್ರದ್ದು ಇಂಟ್ರೆಸ್ಟ್, ಅವ್ರದ್ದು ಸರ್ ನಾನು ಅದ್ ಬೆಳಿಬೇಕು ಇದ್ ಬೆಳಿಬೇಕು ಅಂದಾಗ ಅವ್ರಿಗೂ ಕೂಡ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಆಮೇಲೆ ಅವ್ರಿಗೂ ಹೇಳ್ತೀನಿ, ನೋಡಪ್ಪ ಗಿಡ ಚೆನ್ನಾಗಿ ನಾನೇ ಬೆಳೆಸ್ಕೊಂಡ್ ಕೊಡ್ತೀನಿ with free of cost, but ಒಂದ್ 10 ರೆಂಬೆಲಿ 2-3 ರೆಂಬೆ ಗಿಡ ಒಂದು ಪ್ರಾಣಿ ಪಕ್ಷಿಗಳು ಬಿಟ್ಬಿಡಪ್ಪ, ಇನ್ ಮಿಕ್ಕಿದ್ ನೀನ್ ತಿನ್ಕೋ ಅಂತಾನೆ ಹೇಳ್ತೀನಿ.
ನಿಷ್ಕಲ್ಮಶ Full free of cost
ನೀನ್ ನನ್ಗೂ ಕೊಡಕ್ ಹೋಗ್ಬೇಡ ಹಣ್ಣು ಅಂತ ಹೇಳಿದೀನಿ. ನಾನು ಕೂಡ ನಾನು ಬೆಳೆದಿರೋಂತ ಮರದಲ್ಲಿ ಯಾವತ್ತೂ ಹಣ್ಣು ಮುಟ್ಟಿಲ್ಲ ನಾನು. ಅದು ದೇವ್ರಿಗೆ.
ದೇವ್ರಿಗೆ
ಈ ಅಧರ್ಮನ ಹೊಡಿಬೇಕು ಅಂತ ಅಂದ್ರೆ ಸರ್, ಒಂದೇ ಒಂದ್ ಸಣ್ಣ ಯಾವ್ದಾರು ಒಂದು ಸಣ್ಣ ಕೆಲಸ ಮಾಡ್ಬೇಕು ಅಂತ ಅಂದ್ಬಿಟ್ಟು ಪ್ಲಾಂಟೇಶನ್ಸ್ ಆಗ್ಲಿ, ಈ ಯಾವ್ದು ಅನಿಮಲ್ ವೆಲ್ಫೇರ್ಗೆ ಡೊನೇಟ್ ಮಾಡೋದಾಗ್ಲಿ, ಅನಿಮಲ್ ಅಡಾಪ್ಷನ್ ಆಗ್ಲಿ, ಚೈಲ್ಡ್ ಎಜುಕೇಶನ್, ಸ್ವಲ್ಪ ನಂದು ಮೈಂಡ್ ಕಂಟ್ರೋಲ್ ಆಗ್ಬೇಕು.
ಮಾಡಿದ್ರೆ ಕಂಟ್ರೋಲ್ ಆಗ್ಬೇಕು,
ಆ ರೀಸನ್ಗೋಸ್ಕರ ತುಂಬಾ ಅದು ನಂದು. ಈಗ ನಂದು ಅವತಾರ ಬಂದು ಈ ತುಂಬಾ ಸಿಟ್ಟಾಗಿ ಎಲ್ಲ ಆ ತರದ್ದೆಲ್ಲ ಏನಿಲ್ಲ, ಶಾಂತಿಯುತವಾಗಿರೋಂಥದ್ದೇ ಇರೋದು.
ಶಾಂತಿಯುತವಾಗಿ.
ಹಾಗಾಗಿ ಆ ಶಾಂತಿ ಕಾಪಾಡ್ಕೋಬೇಕು ಅಂತ ಒಂದು ದೃಷ್ಟಿಯಿಂದ ನೆಮ್ಮದಿ ಶಾಂತಿ ಎಲ್ಲ ಸಿಗ್ತಾ ಇದೆ. ನಾನು ಈಗ್ಲೂ ಕೂಡ ಚೆನ್ನಾಗಿದ್ದೀನಿ. ಎಷ್ಟೇ ಜನ ಮೋಸ ಮಾಡೋರು ಸರ್, ಅದು ಇಮ್ಯಾಜಿನ್ ಮಾಡಕ್ಕಾಗಲ್ಲ.
ಅದು I can understand, I can understand.
ಅದು ಏನು ಒಂಚೂರು ನನ್ಗೇನು ಇದಾಗಿಲ್ಲ.
ಏನು ಅಂತ ಅಂದ್ರೆ ಪರಿಸರಕ್ಕೆ ತುಂಬಾ ಅನ್ಯಾಯ ಆಗೋಗಿದೆ. ಮನುಷ್ಯರು ಬಂದು ಹೇಳ್ಕೊಂತಾರೆ ನನ್ಗೆ ಹಂಗ ಅನ್ಯಾಯ ಹಿಂಗ ಅನ್ಯಾಯ ಆಗಿದೆ, ಎಂತದೂ ಆಗಿಲ್ಲ ಸರ್ ಅವ್ರಿಗೆ. ಪ್ರಕೃತಿಗೆ ಅನ್ಯಾಯ ಆಗಿರೋದ್ ಮುಂದೆ ಮನುಷ್ಯಂಗೆ ಎಲ್ಲಷ್ಟು ಪ್ರಾಬ್ಲಮ್ ಇಲ್ಲ.
ಪ್ರಕೃತಿ ಎಳ್ಳಷ್ಟು Because ನೋಡಿ, ಇವಾಗ ನಾವು ಕಂಡಂಗೆ ಗ್ಲೋಬಲ್ ವಾರ್ಮ್ ಆಗಿ ಉತ್ತರ ಧ್ರುವ ದಕ್ಷಿಣ ಧ್ರುವ ಹಿಮ ಕರಗಿ ನಮಗ್ ನಾವೇ ಎಲ್ಲ ಇದು ಯಾರು ಮಾಡಿಲ್ಲ, ನಮಗ್ ನಾವೇ ಮಾಡ್ಕೊಂಡಿರೋದು.
Correct sir, correct correct sir, correct correct sir.
factories ಎಲ್ಲ ನಡೆಸ್ತೀವಿ, ಅದ್ರ ಬರೋ Pollutions, vehicles ಎಲ್ಲ ಓಡಾಡಿಸ್ತೀವಿ. ನೋಡಿ, 80s 90s ನಲ್ಲಿ ನಾನ್ ಕಂಡಂಗೆ ಬೆಂಗಳೂರಿನಲ್ಲಿ ಊಟಿ ವೆದರ್ ಇತ್ತು.
Hmm hmm hmm
ಸಂಜೆ ಆಯ್ತು ಅಂತಂದ್ರೆ ಒಳ್ಳೆ ಗಾಳಿ ವಾತಾವರಣ, ನಿಜವಾಗ್ಲು ಬೆಂಗಳೂರು ಬರಕ್ಕೆ ಖುಷಿ ಆಗೋದು.
hmm
ಈಗ ಸಂಜೆ ಎಲ್ಲ ಬೆಳಗ್ಗೆನೆ ಒಂದು ಹೀಟ್ ಹೊಡಿತಾ ಇರುತ್ತೆ ಅಂತಂದ್ರೆ ಅಪ್ಪ ಯಾಕಾರು ಇತ್ತೀಚೆಗೆ ಬೆಂಗಳೂರಿಗೆ ಬರಕ್ಕೆ ಬೇಜಾರು, ಹೋಗಕ್ಕೆ ಬೇಜಾರು.
sir ನನಗೆ ಈ ತರ ಮನುಷ್ಯರುಗಳು ಬಂದು ಹೇಳ್ತಾರೆ, ಈ ತರ ಸರ್ ಪೊಲ್ಯೂಷನ್ ಆಗ್ಬಿಟ್ಟಿದೆ, ಇದಾಗ್ಬಿಟ್ಟಿದೆ. ನಾನ್ ಮನುಷ್ಯನ ಬಗ್ಗೆ ಥಿಂಕೆ ಮಾಡಲ್ಲ, ಯಾಕೆಂದ್ರೆ ಇದು ಅವನೇ ಮಾಡ್ತಿರೋದು,
ಓಕೆ, ನಾವು ಮಾಡ್ತಾ ಇರೋ ಕರ್ಮಗಳಿವೆಲ್ಲ.
ಅವನಿಂದ ಏನ್ ಎಫೆಕ್ಟ್ ಆಗ್ತಿದೆ ಬೇರೆ ಜೀವಿಗಳಿಗೆ ಅದ್ರ ಮೇಲೆ ಮಾತ್ರ ನಾನು ವರ್ಕ್ ಮಾಡ್ತಿದ್ದೀನಿ ಹೊರತು ಮನುಷ್ಯರಿಗೆ ಮಾತ್ರ ನಾನು ವರ್ಕ್ ಮಾಡಲ್ಲ ಸರ್.
ಹೌದು ಹೌದು, ನಿಜವಾಗ್ಲೂ
ಅದು ಆಲ್ರೆಡಿ ಡಿಕ್ಲೇರ್ಡ್ ಅದು.
ಕರೆಕ್ಟ್, ಡಿಕ್ಲೇರ್ಡ್
ನಾನು ನಮ್ಮ ಮನುಷ್ಯರಿಗೆ ಅದೇ ಇದೆ ಹೇಳೋದು, ನಾನ್ ನಿಮ್ಗೋಸ್ಕರ ಮಾಡ್ತಿಲ್ಲಪ್ಪ, ನಾನೇನು ನೀವು ಯಾವ್ದೋ ಒಂದು ಟರ್ಮನರಿ ಪರಿಸರ ಪ್ರೇಮಿ ಆಳುಮುಳಿ ಏನು ಕರಿಬೇಡಿ, ನಾನು ಇರೋದೇ ಬೇರೆ ಜೀವಿಗಳಿಗೆ.
ಅಂದ್ರೆ
ನಿಮ್ಗೆ ಪ್ರಾಬ್ಲಮ್ಸೇ ಅಲ್ಲ, ನೀವೇ ಸೃಷ್ಟಿ ಮಾಡಿರೋಂಥ ಪ್ರಾಬ್ಲಮ್.
ನಾವು ಅಂದ್ರೆ ಕನ್ನಡದಲ್ಲಿ ಒಂದ್ ಗಾದೆ ಇದೆ, ಮಾಡಿದ್ದುಣ್ಣೋ ಮಹಾರಾಯ ಅಂತ.
ಮಹಾರಾಯ, correct
so ಪಕ್ಷಿಗಳು ಪ್ರಾಣಿಗಳೆಲ್ಲ ಅರ್ಪಾಡಿಗೆ ಅದು ಜೀವನ ಮಾಡ್ಕೊಂಡು ಖುಷಿ ಖುಷಿಯಾಗಿದೆ.
correct sir, correct correct.
ನಾವು ಮಾಡಿದ್ದುಣ್ಣ ಮಹಾರಾಯ, ಇವತ್ತೆಲ್ಲ ನಾಳೆ ಇದರದ್ದು ಒಂದು ಸರಿಯಾದ ಪರಿಸರದಿಂದ ಪೆಟ್ಟು ತಿಂದೇ ತಿಂತೀವಿ.
ಮಹಾರಾಯ ಸರ್, ಪೆಟ್ಟು ತಿಂದೆ ತಿಂತೀವಿ ಸರ್, ಗ್ಯಾರಂಟಿ.
ಈಗ ಮುಂಚೆ ಈ ಹಿರಿಕರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಆಕ್ಸಿಜನ್ ಅಲ್ಲಿ ದೊಡ್ಡ ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋ ಒಂದು ಮರ ಬಂದು ಆಲದ ಮರ, ಸಾರಿ ಅರಳಿ ಮರ, ಸಾರಿ.
ಕರೆಕ್ಟ್. ಅರಳಿ ಮರ, ಅರಳಿ ಮರ.
ನೋಡಿ, ಹಿಂದೆ ಋಷಿ ಮುನಿಗಳಾಗ್ಲಿ ದೊಡ್ಡ ದೊಡ್ಡವರಾಗ್ಲಿ ಪೂರ್ವಜರು ಅರಳಿ ಮರಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ರು. ಯಾಕೆ ಅಂತಂದ್ರೆ ಅದು ನ್ಯಾಚುರಲ್, ಇಡೀ ಅದಕ್ಕೆ ನ್ಯಾಚುರಲ್ AC ಅಂತಾನೂ ಹೇಳ್ತಾರೆ. ಇಡೀ ಪರಿಸರದಲ್ಲಿ ಮರಗಳಲ್ಲಿ ಅತ್ಯಂತ ಆಮ್ಲಜನಕನ ಪ್ರೊಡ್ಯೂಸ್ ಮಾಡೋದೇ ಅರಳಿ ಮರ. ಆ ಅರಳಿ ಮರನ ದೈವ ರೂಪಕ್ಕೆ ಇಟ್ಬಿಟ್ಟಿದ್ದಾರೆ ಅದನ್ನ. ಅದೇನಾದ್ರು ಮನುಷ್ಯನ್ಗೆ ಅದು ದೈವ ಅಂತ ಗೊತ್ತಿರಲಿಲ್ಲ ಅಂದ್ರೆ ಅದನ್ನು ಹಾಳು ಮಾಡಕ್ ಕೊಡೋರು.
ಸರ್, ನಾನೇನಾರು ಆ ಕಾಲದಲ್ಲಿ ಋಷಿ ಮುನಿ ಆಗ್ಬಿಟ್ಟಿದ್ರೆ ಅರಳಿ ಮರ ಮಾತ್ರ ಹೇಳ್ತಿರ್ಲಿಲ್ಲ ನಾನು, ಕಳೆನೂ ಕೀಳ್ಬೇಡಿ ಅಂತಾನೆ ಹೇಳ್ತಿದ್ದಿದ್ದು.
ಈ ತರ ಎಷ್ಟೋ ಮರಗಳನ್ನ ಎಲ್ಲ ಮರಗಳು ನಿಜವಾಗ್ಲು ನಿಜವಾಗ್ಲು.
ಏನು ಗೊತ್ತಾ ಸರ್, ನೀವು ಮಾತಾಡ್ತಿದ್ದೀರಾ, ನೀವು ಮಾತಾಡ್ತಿರೋದೇನು ಮನುಷ್ಯನ ಪರವಾಗೇ ಮಾತಾಡ್ತಿದ್ದೀರಾ.
ಓಕೆ, ಹೌದು, ಕರೆಕ್ಟ್, ಹೌದು,
ಅರಳಿ ಮರ ಆಕ್ಸಿಜನ್ ಕೊಡ್ತದೆ, ಆಕ್ಸಿಜನ್ ಮನುಷ್ಯನ್ಗೆ ಯೂಸ್ ಆಯ್ತದೆ. ಋಷಿ ಮುನಿನೂ ಮನುಷ್ಯನ ಪರವಾಗಿ ಮಾತಾಡ್ತಿದ್ದಾರೆ. ನೋ, ನಂದು ಅದ್ ಬರೋದೇ ಇಲ್ಲ ಸರ್.
ಮಾತಾಡ್ತಾ ಇದ್ದಾರೆ. ಪ್ರಕೃತಿ ಅಷ್ಟೇ,
ಪ್ರಕೃತಿ ನನಗೆ ಅರಳಿ ಮರನೂ ಒಂದೇ, ಆಲದ ಮರನೂ ಒಂದೇ, ಕಳೆನೂ ಒಂದೇ, ಎಲ್ಲಾ ಗಿಡನೂ ಭೂಮಿ ಮೇಲೆ ಏನೇ ಬೆಳೆದ್ರು ಅದ್ ವಿಷನೇ ಆಗಿದ್ರು ಪರವಾಗಿಲ್ಲ, ದಟ್ ಏನೋ ಒಂದು ಇಂಪಾರ್ಟೆನ್ಸ್ ಇದೆ.
ಅವರನ್ನು ಒಂದೇ, ಬೇವಿನ ಮರನು ಒಂದೇ, ಕರೆಕ್ಟ್.
ಅಷ್ಟಕ್ ಮಾತ್ರ ನಾನು ಎಲ್ಲಾರು ಹೇಳ್ತಾರೆ ಅರಳಿ ಮರ ಬೆಳೆಸ್ಬಿಡಿ ಸರ್, ಆಕ್ಸಿಜನ್ ಕೊಡ್ತದೆ ಇದು.
ಪ್ರತಿಯೊಂದಕ್ಕೂ, ಪ್ರತಿಯೊಂದು ಹೌದು ಹೇಳ್ತಾರೆ.
ನೋ ನೋ ಸರ್ ನೋ, ನನ್ನ ಇಂಪಾರ್ಟೆನ್ಸ್ ಪ್ರತಿ ಒಂದು ಎಲೆಗೂ ಇರುತ್ತೆ, ಪ್ರತಿ ಒಂದು ಕಳೆ ಕೀಟ ಯಾವುದೇ ಆಗಿದ್ರಲ್ಲಿ ಯಾವುದೇ ಜೀವನ ನಾಶ ಮಾಡಬೇಡಿ ಅಂತ ನಾನ್ ಋಷಿ ಮುನಿ ಆಗಿದ್ರೆ ಗ್ಯಾರಂಟಿ ಹೇಳ್ಬಿಡ್ತಿದ್ದೆ ಸರ್.
ಓಕೆ, ಎಲೆಗೂ ಇರುತ್ತೆ, ಹೌದು ಹೌದು ಹೌದು, ಪ್ರತಿಯೊಂದು ಗಿಡಕ್ಕೂ ಇರುತ್ತೆ, ಹೌದು. ಈಗ ಏನಾಗುತ್ತೆ ಗೊತ್ತಾ ಸರ್,
ಋಷಿ ಮುನಿ ಬರೀ ಹಳೆ ಕಾಲದವರು ಬರೀ ಮನುಷ್ಯರಿಗೆ ಮಾತ್ರ ಸೀಮಿತ ಆಗ್ಬಿಟ್ಟಿದ್ದಾರೆ.
ಸೀಮಿತ ಆಗ್ಬಿಟ್ಟಿದ್ದಾರೆ.
ನಾನ್ ಮಾತ್ರ ಹಂಗೆ ಇದು ಹೇಳಲ್ಲ, ಟೋಟಲ್ ಪ್ರಕೃತಿನೇ ಸರ್.
ಟೋಟಲ್ ಪ್ರಕೃತಿ. Because ನೀವ್ ಹೇಳಿದ್ ಕರೆಕ್ಟ್. Because ನೋಡಿ, ಮಿಡತೆ ಬೆಳೆ ಹಾನಿ ಆಗುತ್ತೆ, ತಿರ್ಗಾ ಮತ್ತೆ ಪ್ರಕೃತಿ, ತಿರ್ಗಾ ಮಿಡತೆ ಇಲ್ಲ, ಮತ್ತೆ ನೋಡಿ ಹಾವು ಕಮ್ಮಿ ಆಗೋದಕ್ಕೆ ನವಿಲ್ ಕೊಟ್ಟಿದ್ದಾನೆ, ಇಲಿಗಳು ಕಮ್ಮಿ ಆಗೋದಕ್ಕೆ ಹಾವು ಕೊಟ್ಟಿದ್ದಾನೆ.
ಬೆಳೆ ಕರೆಕ್ಟ್ ಸರ್, ಕರೆಕ್ಟ್ ಕರೆಕ್ಟ್.
ಅಂದ್ರೆ ಪ್ರಕೃತಿ ಅನ್ನೋದೇನಿದೆ ಅದೊಂದು ಸೈಕಲ್ ಏನಿದೆ ಅದು ತುಂಬಾ ಚೆನ್ನಾಗಿ, ತುಂಬಾ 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 ಚೆನ್ನಾಗಿದೆ.
ಸರ್ ಈಗ ಇದಕ್ಕೊಂದು ಹೇಳ್ತೀನಿ ನೋಡಿ, ಈಗ ತೆಂಗಿನ ಮರ ಬೆಳಿತೀವಿ, ನಮ್ಗೆ ಹುಷಾರಿಲ್ದಲ್ಲಾಗ ಎಳ್ನೀರ್ ಕುಡಿಯೋದು it's a right thing, right thing, ಒಳ್ಳೇದದು.
ವಾಡಿಕೆ, ಹೌದು. Okay,
ಎಳ್ನೀರ್ ಎಷ್ಟು ಕುಡಿಬೇಕು ನಾವು?
it should be in the limit
ಅದು ಲಿಮಿಟ್ ಅಲ್ಲೇ ಇರ್ಬೇಕು. ಎಳ್ನೀರು ಇಷ್ಟು ಜನಕ್ಕೆ ನಾವು ಸಪ್ಲೈ ಮಾಡ್ಬೇಕು ಅಂದ್ರೆ ಎಳ್ನೀರ್ ಕೀಳ್ಬೇಕು.
ಬೇಕು.
ಎಳ್ನೀರ್ ಕೀಳಕ್ ಹೋದಾಗ ಅಲ್ಲಿ ಕೆಂಜ್ಗ ಇರುತ್ತೆ.
ಹೌದು.
ಕೆಂಜ್ಗ ಇರೋ ಏನ್ ಮಾಡ್ಬಿಡ್ತಾನೆ, ಪೌಡರ್ ಹಾಕ್ತಾನೆ.
ಓಹೋ, ಸತ್ತೋಯ್ತದು.
ಕೆಂಜ್ಗ ಏನಾಯ್ತು, ಸತ್ತೋಗ್ಬಿಡುತ್ತೆ. ಕೆಂಜ್ಗನ ಸಾಯಿಸ್ಬಿಟ್ಟು ನಾವ್ ಎಳ್ನೀರ್ ಕುಡಿದ್ಬಿಟ್ಟು ನಾವ್ ಬದುಕ್ಬಿಡ್ತೀವ? ಥಿಂಕಿಂಗ್.
Yes, general thinking, general thinking,
ನಾನ್ ಜಸ್ಟ್ ಋಷಿ ಮುನಿ ತರಾನೇ ಥಿಂಕ್ ಮಾಡ್ತೀನಿ. ಕರ್ಮ return ಅದೆಲ್ಲರೂ ಹೇಳ್ತಾರೆ, ಬಟ್ ನಾನೇನ್ ಹೇಳ್ತೀನಿ, ನಾನು ಅದಕ್ಕೆ DDT ಹಾಕೋ ಇಲ್ಲ ಇದಾಕೋ ಸಾಯಿಸ್ಬಿಟ್ಟು ನಾನು ಎಳ್ನೀರ್ ಕುಡಿದ್ಬಿಟ್ಟು ನಾನ್ ಬದುಕ್ಬಿಡ್ತೀನ?
general thinking.
ಗ್ಯಾರಂಟಿ ಇಲ್ಲ. ನಾನ್ ಎಳ್ನೀರ್ ಕುಡ್ದಿದ್ ನನ್ಗೆ ವಿಷ ಆಯ್ತದೆ, ಕಿಡ್ನಿನ ಎಲ್ಲ ಡ್ಯಾಮೇಜ್ ಮಾಡಾಕಿ.
Correct correct correct.
ಅಂದ್ರೆ ಅದು ರಿಟರ್ನ್ ಕರ್ಮ ರಿಟರ್ನ್ ಆಗ್ಲೇಬೇಕು.
Karma returns.
ಈ ಕೆಂಜ್ಗನ ನಾವು ಸಾಯಿಸಿದಾಗ ಏನಾಯ್ತದೆ, ಕೆಂಜ್ಗ ಸಾಯಿಸಿದಾಗ ಅಳಿಲುಗಳು ಜಾಸ್ತಿ ಆಗ್ಬಿಡ್ತದೆ. ನೋಡಿ ಅಲ್ಲಿ ಲಿಂಕ್ ಇದೆ, ಲಿಂಕ್ ಇದೆ.
ನೋಡಿ ಸೈಕಲ್ ಹೆಂಗೆ ಚೆನ್ನಾಗಿದೆ. ಕರೆಕ್ಟ್.
ಅದು ಕೆಂಜ್ಗನ ಮೇಂಟೈನ್ ಮಾಡಿ ನಿಮ್ಗೆ ಚೆನ್ನಾಗಿ ಫಲವತ್ತತೆಯಾದ ಹಣ್ಣುಗಳನ್ನ ಕೊಡ್ತಾ ಇರ್ತದೆ.
ಒಂದು ಓಕೆ,
ನೀವು ಕೆಂಜ್ಗನ ನಾಶ ಮಾಡ್ಬಿಟ್ಟಾಗ ಏನಾಯ್ತದೆ, ಅಳಿಲ್ ಜಾಸ್ತಿ ಆಯ್ತದೆ. ಅಳಿಲ್ ಜಾಸ್ತಿ ಆದಾಗ ಏನಾಯ್ತದೆ, ಅದೇ ಆಬ್ವಿಯಸ್ಲಿ ಆ ಹೂಗಳನ್ನೆಲ್ಲ ತಿಂದಾಕಿ ಎಲ್ಲ ಈ ತೆಂಗಿನಕಾಯಿ ಜಾಸ್ತಿ ಆಗೋದ್ನ ಕಮ್ಮಿ ಮಾಡಕ್.
ಇಲ್ಲಿ ಹೂಗಳ ಕಿತ್ಕೊಂಡು ಕಮ್ಮಿ ಮಾಡ್ಬಿಡುತ್ತೆ, ಇಳುವರಿ ಕಮ್ಮಿ ಆಗುತ್ತೆ.
ಅವಾಗ ಏನ್ ಮಾಡ್ತಾನೆ, ಅಳಿಲ್ನು ಸಾಯ್ಸಾಕ್ತಾನೆ.
ಹಿಂಗೆ ಪ್ರಕೃತಿಗೆ
ಈ ತರ ಮಾಡಿ, ಈ ತರ ಈ ನನ್ಗೆ ಈ ಮೇಜರ್ ಸರ್, ಈ ಮೇಜರ್ ರೀಸನ್ ಇರೋದೆ ಜನಸಂಖ್ಯೆ ಸ್ಫೋಟ.
ಇದು ಎಷ್ಟ್ ಸತಿ ಹೇಳ್ತೀರಾ?
ಜನಸಂಖ್ಯೆ ಸ್ಫೋಟನ ನಾವು ಕಮ್ಮಿ ಮಾಡ್ಲಿಲ್ಲ ಅಂದ್ರೆ ನೀವು ಎಲ್ಲ ಯಾವ ಪ್ರೈಮ್ ಮಿನಿಸ್ಟರ್ ಆದ್ರೂ ತಗೊಳ್ಳಿ, ಆಲ್ಮೋಸ್ಟ್ ವರ್ಲ್ಡ್ ಕ್ಲಾಸ್ ಲೀಡರೇ ಆಗಿರ್ಲಿ, ಯಾವ ಈಶಾ ಫೌಂಡೇಶನ್ ಎಷ್ಟೊಂದು ಇದಾವೆ, ಯಾರೇ ಆಗ್ಲಿ ಭೂಮಿ ಮೇಲೆ ಜನಸಂಖ್ಯೆನ ಕಮ್ಮಿ ಮಾಡ್ಬಿಟ್ಟು ನಾನು ನೇಚರ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ ಅಂತ ಹೋದ್ರೆ ಆಗದೇ ಇಲ್ಲ, ಅದು ಚಾನ್ಸೇ ಇಲ್ಲ.
You are absolutely right. ಮಾಡಿಲ್ಲ, ಕರೆಕ್ಟ್. ಎಷ್ಟಿರ್ಲಿ, ಓಕೆ, ಇಲ್ಲ ಅದು ಹೌದು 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 ಹೌದು, ಖಂಡಿತ.
ನೀವು ಜನಸಂಖ್ಯೆ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಈ ತರ ಎಲ್ಲ ಡಿಮ್ಯಾಂಡ್ ನ ಜಾಸ್ತಿ ಮಾಡ್ಬಿಟ್ಟು ನಾ ಪರಿಸರನ ರಕ್ಷಣೆ ಮಾಡ್ತೀನಿ, ಅದ ಚಾನ್ಸ್ ಇಲ್ಲ ಸರ್. ಮೊದ್ಲು ಜನಸಂಖ್ಯೆ ಕಮ್ಮಿ ಆಗ್ಬೇಕು ಸರ್, ಅವ್ರದ್ದು ಕಂಟ್ರೋಲ್ ಇದ್ರೆ ಪರಿಸರ ಮಾತ್ರ ಕಾಪಾಡಕ್ಕಾಗತ್ತೆ, ಗ್ಯಾರಂಟಿ ಸರ್ ಅದು.
ಪರಿಸರ ತಣ್ಣಗಿರುತ್ತೆ. ಇವಾಗ ನೀವು ಏನು ಉದ್ಯಾನವನ ಬೆಳೆ ಮಾಡ್ತಾ ಇದ್ದೀರಾ, ಈ ಉದ್ಯಾನವನದಲ್ಲಿ 3 ಜನ 4 ಜನ ಬಂದ್ರೆ ಪರಿಸರ ಚೆನ್ನಾಗಿರುತ್ತೆ.
Correct sir, correct. ಹ್ಮ್ ಹ್ಮ್
ಅದೇ ಈ ಜಾಗದಲ್ಲಿ ಒಂದು 500 ಜನ 1000 ಜನ ಬಂದ್ರೆ ಏನಾಗ್ತದೆ ಹೇಳಿ?
ಆಗಲ್ಲ ಸರ್, ಆಗಲ್ಲ ಸರ್, ಆಗಲ್ಲ.
ಆ ಒಂದು ವಾತಾವರಣನೇ ಸೃಷ್ಟಿ ಆಗಲ್ಲ. ಅದೇ ತರ ಭೂಮಿ ಕೂಡ ಒಂದು ಉದಾಹರಣೆ.
ಭೂಮಿಗೂ ಕೂಡ ಅಷ್ಟೇ ಸರ್.
ಉದ್ಯಾನವನದಲ್ಲಿ ಹಿಂಗಾದ್ರೆ
ಮನುಷ್ಯಂಗೆ, ಒಬ್ಬ ಮನುಷ್ಯಂಗೆ 7 ಮರಗಳು ಬೇಕು.
ಬೇಕು ಒಬ್ಬ ಮನುಷ್ಯ ಜೀವನ ಮಾಡಕ್ಕೆ.
ಒಬ್ಬ ಮನುಷ್ಯಂಗೆ 7 ಮರ ಬೇಕು. ಬರೀ ಆಕ್ಸಿಜನ್ ಸಪ್ಲೈಗೆ, ಇನ್ನ ಬೇರೆ ಬೇರೆದಕ್ಕೆಲ್ಲ ಇರ್ಲಿ.
ಅದ್ ಬಿರ್ಲಿ.
ಈ ಒಬ್ಬ ಮನುಷ್ಯಂಗೆ 7 ಮರ ಬೇಕು. ಈಗ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಒಬ್ಬ ಮನುಷ್ಯಗೆ 2 ಮರ ಇರೋದು.
ಅವಾಗ ಏನಾಯ್ತದೆ, ಆಕ್ಸಿಜನ್ ಕಮ್ಮಿ ಆಗೋಗಿ Obviously heart problem, sudden death, sudden stroke ಎಲ್ಲ ಜಾಸ್ತಿ ಆಗಿ, ತಿರ್ಗಿ ಅದಕ್ಕೆ ರಿಲೇಟೆಡ್ ಆಗಿರೋ ಆಸ್ಪತ್ರೆಗಳು ಜಾಸ್ತಿ ಆಗಿ, ಅದ್ರ ರಿಲೇಟೆಡ್ ಕೂಡ ವೈದ್ಯರುಗಳು ಜಾಸ್ತಿ ಆಗಿ, ವೈದ್ಯರು ಏನ್ ಮಾಡ್ತಾರೆ, ಎಲ್ಲ ಬುಕ್ಕಲ್ಲಿ ಓದಿರೋದೇ ಮಾಡ್ಬೇಕು ಅವ್ರು.
ಕಮ್ಮಿ ಆಗುತ್ತೆ. ಇವೆಲ್ಲ natural.
ಅವ್ರೇನು ಜ್ಞಾನ ಜಾಸ್ತಿ ಇದ್ ಮಾಡ್ಕೊಂಡು ಸರ್, ಈ ಭೂಮಿ ಮೇಲೆ ಈ ಹಸುವು ಆರೋಗ್ಯ ಎರಡೂ ತುಂಬಾ ಇಂಪಾರ್ಟೆಂಟ್ ಮನುಷ್ಯಂಗೆ.
ಮನುಷ್ಯನಿಗೆ ಬೇಕಾಗಿರೋದು
ಈ ಹಸುವು ಅನ್ನೋದು ಹೆಂಗ್ ಬೇಕಾದ್ರೂ ತೀರಿಸ್ತದೆ, ಹೆಂಗ್ ಬೇಕಾದ್ರೂ ನಾವು ಈ ಆರೋಗ್ಯ ಅನ್ನೋದು ಯಾರ ಕೈಲಿಂದನೂ ಕೊಡಕ್ ಆಗಲ್ಲ ಸರ್, ಚಾನ್ಸೇ ಇಲ್ಲ.
ತೀರಿಸುತ್ತೆ, ಹೌದು, ಕೊಡಕ್ಕಾಗಲ್ಲ ಸರ್, ಖಂಡಿತ.
ಯಾರು ಕೂಡ ಆರೋಗ್ಯ ಕೊಡಕ್ಕಾಗಲ್ಲ.
ನಮಗ್ ನೆಗಡಿ ಬಂದ್ರೆ
ಯಾರು ಕೊಡಕ್ಕಾಗದು ಅಂದ್ರೆ ಗಿಡ ಮರಗಳು ಮಾತ್ರನೇ.
ನಾವೇ ಒರೆಸ್ಕೋಬೇಕು, ಹಂಗೆ
ಗಿಡ ಮರದಿಂದ ಮಾತ್ರನೇ ಆರೋಗ್ಯ ಕೊಡಕ್ಕಾಗದು, ಯಾವ ಆಸ್ಪತ್ರೆಗಳು ಕೊಡಕ್ಕಾಗಲ್ಲ.
ಮಾತ್ರನೇ ಇನ್ಯಾವ್ದ್ರಿಂದ ಕೊಡಕ್ಕಾಗಲ್ಲ
ಎಷ್ಟೋ ಕಡೆ ನೋಡಿದೀನಿ, ಗಿಡ ಮರಗಳನ್ನೆಲ್ಲ ಕಡ್ದಾಕ್ಬಿಟ್ಟು ಆಸ್ಪತ್ರೆ ಕಟ್ಸ್ಬಿಟ್ಟಿರ್ತಾರೆ, ಆಯ್ತಾ?
ನೋಡಿ ಸರ್. ಹೌದು ಹೌದು.
ತಿರ್ಗಾ ಆಕ್ಸಿಜನ್ ಪ್ರೊಡಕ್ಷನ್ ಮಾಡಕ್ಕಾಗಲ್ಲ ಸರ್ ಯಾರು. ಈ ಭೂಮಿ ಮೇಲೆ ಏನೇ ಮನುಷ್ಯ ಏನೇ ಇನೋವೇಷನ್ ಮಾರ್ಸ್ಗೆಲ್ಲ ಹೋಗ್ಬಿಟ್ಟಿರ್ಬೋದು, ಆದ್ರೆ ಆಕ್ಸಿಜನ್ ನ ಅವನ ತಯಾರು ಮಾಡಕ್ ಆಗಲ್ಲ.
ಏನೋ ಮಾಡ್ಕೋಬೋದು, ಆದ್ರೆ ಚಾನ್ಸೇ ಇಲ್ಲ.
ಆಕ್ಸಿಜನ್ ನ ಮರದಿಂದನೇ ಅವ್ನ ಎಕ್ಸ್ಟ್ರಾಕ್ಟ್ ಮಾಡಕ್ ಆಗೋದು.
ಮರ ಒಂದೇ, ಮರ ಗಿಡ ಒಂದೇ, ಎಲ್ಲೂ ಆಗಲ್ಲ.
ನಾನ್ ಕೆಮಿಕಲ್ ಇಂಜಿನಿಯರ್ ಅಲ್ಲ ಸರ್, ಕರೆಕ್ಟ್ ಆಗಿ ಹೇಳ್ತಿದ್ದೀನಿ. ಆಕ್ಸಿಜನ್ ನ it cannot be produced, it can be extracted only by chlorophyll.
only
ಆ ಕ್ಲೋರೋಫಿಲ್ ಅನ್ನೋದು ಏನ್ ಪಿಗ್ಮೆಂಟ್ ಇದೆ ಅದರಿಂದ ಮಾತ್ರ ಅವ್ನ ಎಕ್ಸ್ಟ್ರಾಕ್ಟ್ ಮಾಡಕ್ಕಾಗೋದು. ಹಾಗಾಗಿ ಅವ್ನಿಗೆ ಆಕ್ಸಿಜನ್ ಡಿಫಿಷಿಯನ್ಸಿ ಯಾವಾಗ ಬಂತು, ಕರೋನಾ ಟೈಮಲ್ಲಿ ಬಂತು. ಆ ಇಂಪಾರ್ಟೆನ್ಸ್ ಇಂದ ಎಲ್ಲಾರು ಆಕ್ಸಿಜನ್ ಆಕ್ಸಿಜನ್ ಅಂತ ಬಡ್ಕಂತಿದ್ದಾರೆ ಅಷ್ಟೇ ಸರ್.
ಅಂತ ಒತ್ತು ಕೊಡ್ತೀವಿ.
ಯಾಕೆಂದ್ರೆ ಈ ಪಾರ್ಕು ನಾವು ನೋಡ್ದಂಗೆ ನಾವು ತುಂಬಾ ಒಂದು 28-30 ವರ್ಷದಿಂದ ನೋಡಿದ್ದೀವಿ ಸರ್ ಈ ಪಾರ್ಕ್, ಕುಣಿಗಲ್ ಪಾರ್ಕು.
ಇರ್ಬೋದು, 2000 ನೆಡ್ಬೋದು, ಏನೇ NGO ಮಾಡಿ ಒಂದ್ 10,000 ನೆಡ್ಬೋದು, ಏನೋ ಒಂದ್ ಆಯ್ತಿರುತ್ತೆ, ಆಯ್ತು. ಅಷ್ಟು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ.
ಅಬ್ಬಬ್ಬ.
ಒಂದು ಲೀಟರ್ಗೆ ಸುಮಾರು 2.4 kg ಅಷ್ಟು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗ್ಬಿಡುತ್ತೆ. ಟನ್ ಲೆಕ್ಕ ಹಾಕಕ್ಕಾಗಲ್ಲ.